ಇವತ್ತು ಅರಸೀಕೆರೆಯಲ್ಲಿ ಕರೆದಿದ್ದೇವೆ. ಮುಂಬರುವ ಲೋಕಸಭಾ ಚುನಾವಣೆಯ ತಂತ್ರಗಾರಿಕೆಯನ್ನು ಮಾಡಲಿಕ್ಕೆ ಈ ಒಂದು ಸಭೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂತ ಮತ್ತು ಮಾಜಿ ಶಾಸಕರಾದಂತ ಲಿಂಗೇಶ್ ಅವರು ಹಾಜರಾಗಿದ್ದಾರೆ. ಮತ್ತೋರ್ವ ನಾಯಕರಾದಂತ ಮಾಜಿ ಶಾಸಕರಾದಂತ ಪರಮೇಶ್ ಅಣ್ಣವರು ಮತ್ತು ನಮ್ಮ ಯುವ ನಾಯಕರಾದಂತ ಸಂತೋಷ್ ಅಣ್ಣವರು ಮತ್ತು ನಮ್ಮ ಸಂಸದರಾದಂತ ಪ್ರಜ್ವಲ್ ಅಣ್ಣವರು ಮತ್ತು ಇಲ್ಲಿ ಮೇ- ವೇದಿಕೆ ಮೇಲೆ ನೆರೆದಿರತಕ್ಕಂಥ ಎಲ್ಲ ಗಣ್ಯರು ಮತ್ತೆ ಇಲ್ಲಿ ನೆರೆದಿರುವಂತ ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತೆ ಎಲ್ಲ JDS ಪಕ್ಷದ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಏನು ಜಗತ್ತಿನಲ್ಲಿ ನಂಬರ್
ಬೇಕು ಅಂತೇಳಿ ಯಾವ ಮುಖಾಂತರ ನಾವು ಪ್ರಾರಂಭ ಮಾಡಿದ್ವಿ ಅಂತಂದ್ರೆ, ಒಂದು ಜ್ವಲಂತ ಸಮಸ್ಯೆ ಬೆಂಡೆಕೆರೆ ಗ್ರಾಮದ್ದು. ಕಾಲಿಟ್ಟವರೇ ಸೀದಾ ಹಾಸನಕ್ಕೆ ಹೋಗಿ ಕುಂತ್ವಿ. ನಮ್ಮ ಉಮೇಶ್ ಅಣ್ಣ, ನಮ್ಮ ಅಶೋಕ್ ಅಣ್ಣ ಎಲ್ಲ ಅವ್ರ ನೇತೃತ್ವದಲ್ಲಿ ಜನಗಳನ್ನ ಕರ್ಕೊಂಡು ಬಂದ್ರು. ರೈತರನ್ನ ಕೂತ್ಕೊಂಡು ನನ್ನ ಕೈನಲ್ಲಿ ಅದ್ರ ಪ್ರೊಸೀಡಿಂಗ್ಸ್ ಇದೆ. ಬಹುಶಃ ಆರು ಗಂಟೆ ಕುಂತಂತವ್ರು ರಾತ್ರಿ ಒಂಬತ್ತುವರೆವರೆಗೂ ಕೂತು ಅಧಿಕಾರಿಗಳು ಹೇಳ್ತಾ ಇದ್ರು, ನಾವು ಮಾಡ್ಕೊಡಿ, ಇದನ್ನ ಪ್ರೊಸೀಡಿಂಗ್ಸ್ ಸೇರ್ಸಿದ್ರೆ ಎತ್ತೋದು ಅಂತೇಳಿ. ಆ ಪ್ರೊಸೀಡಿಂಗ್ಸ್ ಕಾಪಿ ನನ್ನ ಕೈನಲ್ಲಿದೆ. ಇದೊಂದು ರೀತಿ ಚೆಕ್ ಕೊಟ್ಟಂತೆ ಇದು. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಬೇಕು. ಈಗಾಗ್ಲೇನೆ ಕಾಡುಗೊಲ್ಲ ಸಮಾಜವನ್ನ, ಯಾ- ಯಾವ ಯಾದವ ಸಮಾಜವನ್ನ ರಿಸರ್ವೇಶನ್ಗೆ ತರಬೇಕು ಅಂತ ಹೇಳಿ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ರೇವಣ್ಣ ಸಾಹೇಬರು, ಸನ್ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿರವರು, ಪ್ರಜ್ವಲ್ರವರು ಎಲ್ಲರೂ ಪ್ರಯತ್ನವನ್ನು ಮಾಡಿ ನನ್ನ ಕೈನಲ್ಲಿ ಈ ದೇಶದ ರಾಷ್ಟ್ರೀಯ ಸಚಿವರು, ಯೂನಿಯನ್ ಮಿನಿಸ್ಟರ್, ಕೇಂದ್ರ ಸಚಿವರು ಸನ್ಮಾನ್ಯ ಅರ್ಜುನ್ ಮುಂಡಾರವರು ಸನ್ಮಾನ್ಯ ದೇವೇಗೌಡರಿಗೆ ಬರೆದಂತ ಪತ್ರ ನನ್ನ ಕೈನಲ್ಲಿದೆ. ಇದನ್ನ ನಾವು ಒಳ್ಳೆಯ ರೀತಿಯಲ್ಲಿ ಕನ್ಸಿಡರ್ ಮಾಡಿ ಅದನ್ನ ಹೇಳ್ಬೇಕು ಪ್ರಜ್ವಲ್ ಅವರಿಗೆ, ಸನ್ಮಾನ್ಯ ಯುವ ಸಂಸದರಾದ ಪ್ರಜ್ವಲ್ ಅವರಿಗೆ, ಪ್ರಜ್ವಲ್ ರೇವಣ್ಣರವರಿಗೆ, ಸನ್ಮಾನ್ಯ ಪ್ರಜ್ವಲ್ ರೇವಣ್ಣರವರಿಗೆ. ಇಷ್ಟು ಹೇಳ್ತಾ ನನ್ನ ಕರ್ತವ್ಯ ಅಂತೇಳಿ ಭಾವಿಸಿ ಇನ್ನು ಮುಂದೆ ನಾನು.